ಕತ್ತೆಕಿರುಬ ಪ್ರಕೃತಿಯ ವಿಚಿತ್ರ ಸೃಷ್ಟಿ. ನಮಸ್ಕಾರ ವೀಕ್ಷಕರೇ, ಪ್ರಕೃತಿಯ ಅದ್ಭುತ ಜಗತ್ತಿನಲ್ಲಿ ಇಂದು ನಾವು ಅತ್ಯಂತ ವಿಶಿಷ್ಟವಾದ, ಕುತೂಹಲಕಾರಿ ಪ್ರಾಣಿಯೊಂದರ ಬಗ್ಗೆ ತಿಳಿದುಕೊಳ್ಳೋಣ. ಅದುವೇ ಸಾಮಾನ್ಯವಾಗಿ ಜನರು ದ್ವೇಷಿಸುವ, ಕೆಲವೊಮ್ಮೆ ತಮಾಷೆಗೆ ವಿಷಯವಾಗುವ, ಆದರೆ ಪರಿಸರ ಸಮತೋಲನದಲ್ಲಿ ಮಹತ್ವದ ಪಾತ್ರವಹಿಸುವ ಕತ್ತೆಕಿರುಬ. ವಿಜ್ಞಾನದ ಕಣ್ಣಲ್ಲಿ ಕತ್ತೆಕಿರುಬ ಕರ್ನಿವೋರಾ ಗಣದ ಫೆಲಿಫೋರ್ಮಿಯಾ ಉಪಗಣದ ಅಡಿಯಲ್ಲಿ ಬರುವ ಹಾಯೆನಡಿ ಕುಟುಂಬಕ್ಕೆ ಸೇರಿರುವ ಈ ಪ್ರಾಣಿ ಮಾಂಸಾಹಾರಿ ಸ್ತನಿಗಳ ಗುಂಪಿನ ಒಂದು ಸದಸ್ಯ. ಪ್ರಾಣಿಶಾಸ್ತ್ರದ ದೃಷ್ಟಿಯಿಂದ ಕೇವಲ 4 ಪ್ರಭೇದಗಳನ್ನು ಹೊಂದಿರುವ ಇದು ಕರ್ನಿವೋರಾ ಗಣದಲ್ಲಿ ನಾಲ್ಕನೇ ಅತಿ ಚಿಕ್ಕ ಜೀವಶಾಸ್ತ್ರೀಯ ಕುಟುಂಬವಾಗಿದೆ. ಅಲ್ಲದೆ ಸ್ತನಿಗಳ ವರ್ಗದಲ್ಲಿ ಅತಿ ಚಿಕ್ಕ ಕುಟುಂಬಗಳಲ್ಲಿ ಇದು ಒಂದು. ತನ್ನ ಅಲ್ಪ ವೈವಿಧ್ಯತೆಯ ಹೊರತಾಗಿಯೂ ಕತ್ತೆಕಿರುಬಗಳು ಅನನ್ಯವಾಗಿದ್ದು, ಆಫ್ರಿಕಾ ಮತ್ತು ಏಷ್ಯಾದ ಕೆಲವು ಪರಿಸರ ವ್ಯವಸ್ಥೆಗಳಿಗೆ ಪ್ರಮುಖ ಘಟಕಗಳಾಗಿ ಕಾರ್ಯನಿರ್ವಹಿಸುತ್ತವೆ. ಇದರ ವೈಜ್ಞಾನಿಕ ನಾಮ hyena. ಪ್ರಭೇದಗಳು ಮತ್ತು ವಿತರಣೆ. ಕತ್ತೆಕಿರುಬದಲ್ಲಿ ಪ್ರಮುಖವಾಗಿ ಎರಡು ಪ್ರಭೇದಗಳಿವೆ. ಹೈ ಸ್ಟ್ರಯೇಟ ಪಟ್ಟೆಗಳಿರುವ ಕತ್ತೆಕಿರುಬ. ಈ ಪ್ರಭೇದವು ಭಾರತ, ಪರ್ಷಿಯಾ, ಏಷ್ಯಾ ಮೈನರ್ ಮತ್ತು ಉತ್ತರ ಹಾಗೂ ಪೂರ್ವ ಆಫ್ರಿಕಾದ ಕಾಡುಗಳಲ್ಲಿ ಕಂಡುಬರುತ್ತದೆ. ಹೈ ಬ್ರೂನಿಯಾ ಕಂದು ಕತ್ತೆಕಿರುಬ. ಇದು ದಕ್ಷಿಣ ಆಫ್ರಿಕಾದ ನಿವಾಸಿಯಾಗಿದೆ. ವಿಶಿಷ್ಟ ಲಕ್ಷಣಗಳು. ಕತ್ತೆಕಿರುಬಗಳು ಕೆಲವು ವಿಶಿಷ್ಟವಾದ ದೈಹಿಕ ಲಕ್ಷಣಗಳನ್ನು ಹೊಂದಿವೆ. ನಾಯಿಗಳಲ್ಲಿರುವಂತಹ ಹೆಜ್ಜೆ ಮತ್ತು ಕಾಲುಗಳು, ಬಹಳ ಬಲಿಷ್ಠವಾದ ಮತ್ತು ಉದ್ದವಾದ ಮುಂಗಾಲುಗಳು, ಆದರೆ ಮೋಟಾದ ಮತ್ತು ಒಂದಕ್ಕೊಂದು ತಾಕುವಂತಿರುವ ಹಿಂಗಾಲುಗಳು ಇವುಗಳ ವೈಶಿಷ್ಟ್ಯ. ಚಿಕ್ಕದಾದ ಪೊದೆಯಂತಹ ಬಾಲವನ್ನು ಇವು ಹೊಂದಿವೆ. ಇವುಗಳ ದವಡೆಗಳು ಅತ್ಯಂತ ಬಲಿಷ್ಠವಾಗಿದ್ದು, ಹಿಂದಕ್ಕೆ ಸೆಳೆದುಕೊಳ್ಳಲಾಗದ ಉಗುರುಗಳು ಇವುಗಳ ಮುಖ್ಯ ಲಕ್ಷಣಗಳಾಗಿವೆ. ಭಾರತದಲ್ಲಿ ಕಾಣುವ ಕತ್ತೆಕಿರುಬವು ಸುಮಾರು ತೋಳದ ಗಾತ್ರದ್ದಾಗಿದೆ. ಬೂದು ಮಿಶ್ರಿತ ಕಂದು ಬಣ್ಣದ ದೇಹದ ಮೇಲೆ ಅಸ್ಪಷ್ಟವಾದ ಉದ್ದುದ್ದ ಪಟ್ಟೆಗಳನ್ನು ಕಾಣಬಹುದು. ಕುತ್ತಿಗೆ ಮತ್ತು ಬೆನ್ನಿನ ಉದ್ದಕ್ಕೂ ಕೇಸರಿಗಳ ಸಾಲು ಇರುತ್ತದೆ. ಇದರ ಕೂಗು ಬಲು ವಿಚಿತ್ರವಾದುದು, ಅಟ್ಟಹಾಸದಿಂದ ಕೇಕೆ ಹಾಕಿ ನಗುವಂತಿದ್ದು, ರಾತ್ರಿ ವೇಳೆಯಲ್ಲಿ ಕಾಡಿನಲ್ಲಿ ಅದರ ನಗುವಿನ ಪ್ರತಿಧ್ವನಿ ಕೇಳುವುದು ಸಾಮಾನ್ಯ. ಇದು ನಿಶಾಚರಿಯಾಗಿದ್ದು, ಸಾಮಾನ್ಯವಾಗಿ ಒಂಟಿಯಾಗಿಯೇ ಜೀವಿಸುತ್ತದೆ. ತನ್ನ ಆಹಾರವನ್ನು ವಾಸನೆಯಿಂದ ಪತ್ತೆ ಹಚ್ಚುವ ಸಾಮರ್ಥ್ಯವನ್ನು ಇದು ಹೊಂದಿದೆ. ಆಹಾರ ಪದ್ಧತಿ ಪ್ರಕೃತಿಯ ಶುದ್ಧೀಕರಣಕಾರ. ಕತ್ತೆಕಿರುಬಗಳು ಮುಖ್ಯವಾಗಿ ಬೇಟೆಯಾಡುವ ಪ್ರಾಣಿಗಳಲ್ಲ. ಹೀಗಾಗಿ ಅದರ ಆಹಾರದಲ್ಲಿ ವೈವಿಧ್ಯತೆ ಕಡಿಮೆ. ಸತ್ತ ಪ್ರಾಣಿಗಳು ಇದರ ಮುಖ್ಯ ಆಹಾರ. ಅಂದರೆ ಹುಲಿ, ಚಿರತೆ ಮುಂತಾದ ದೊಡ್ಡ ಮಾಂಸಾಹಾರಿ ಪ್ರಾಣಿಗಳು ತಿಂದುಳಿದ ಆಹಾರ ಇದರ ಪಾಲಿಗೆ ಬರುತ್ತದೆ. ಈ ಕಾರಣಕ್ಕಾಗಿಯೇ ಇವುಗಳನ್ನು ಪ್ರಕೃತಿಯ ಸ್ಕ್ಯಾವೆಂಜರ್ಸ್ ಅಥವಾ ಶುದ್ಧೀಕರಣಕಾರರು ಎಂದು ಕರೆಯಲಾಗುತ್ತದೆ. ಇವು ಸತ್ತ ಪ್ರಾಣಿಗಳ ಅವಶೇಷಗಳನ್ನು ತಿನ್ನುವುದರ ಮೂಲಕ ಪರಿಸರವನ್ನು ಸ್ವಚ್ಛವಾಗಿಡಲು ಸಹಾಯ ಮಾಡುತ್ತವೆ. ಕೆಲವೊಮ್ಮೆ ಕುರಿ, ಆಡು, ನಾಯಿ ಮುಂತಾದ ಸಾಕುಪ್ರಾಣಿಗಳನ್ನು ಕದ್ದೊಯ್ಯುವುದೂ ಉಂಟು. ಆದರೆ ಮನುಷ್ಯನನ್ನು ಕಂಡರೆ ಭಯಪಡುವ ಈ ಪ್ರಾಣಿ ಮನುಷ್ಯರು ವಾಸಿಸುವ ಸ್ಥಳಗಳಿಂದ ದೂರವೇ ಇರುತ್ತದೆ.
ಸಂತಾನಾಭಿವೃದ್ಧಿ ಮತ್ತು ಸಾಮಾಜಿಕ ಜೀವನ. ಕತ್ತೆಕಿರುಬಗಳ ಸಾಂಸಾರಿಕ ಜೀವನದ ಬಗ್ಗೆ ಹೆಚ್ಚು ಮಾಹಿತಿ ಲಭ್ಯವಿಲ್ಲ. ಹೆಣ್ಣು ಕತ್ತೆಕಿರುಬ ಒಂದು ಬಾರಿಗೆ 2ರಿಂದ 4 ಮರಿಗಳನ್ನು ಈಯುತ್ತದೆ. ಸಾಮಾನ್ಯವಾಗಿ ತಾಯಿಯೇ ಮರಿಗಳಿಗೆ ಹಾಲುಡಿಸಿ ಸಾಕುತ್ತದೆ. ಆದರೆ ಕೆಲವೊಮ್ಮೆ ಗಂಡು ಮತ್ತು ಹೆಣ್ಣು ಎರಡು ಮರಿಗಳಿಗೆ ಹಾಲುಣಿಸುತ್ತವೆ ಎಂದು ಹೇಳಲಾಗುತ್ತದೆ. ಆಶ್ಚರ್ಯಕರ ಸಂಗತಿಯೆಂದರೆ ಕತ್ತೆಕಿರುಬಗಳನ್ನು ಪಳಗಿಸುವುದೂ ಉಂಟು. ಸಾಕುಪ್ರಾಣಿಗಳಾಗಿ ಬೆಳೆದ ಕತ್ತೆಕಿರುಬಗಳು ಸಾಧುವಾಗಿಯೂ ನಂಬಿಕೆಗೆ ಅರ್ಹವಾಗಿಯೂ ಇರುತ್ತವೆ ಎಂದು ತಿಳಿದುಬಂದಿದೆ. ನೋಡಿದಿರಲ್ಲ ವೀಕ್ಷಕರೇ, ಕತ್ತೆಕಿರುಬ ಕೇವಲ ಕುರೂಪಿಯಾದ ಪ್ರಾಣಿಯಲ್ಲ. ಅದು ಪರಿಸರ ಸಮತೋಲನದಲ್ಲಿ ಮಹತ್ವದ ಪಾತ್ರವಹಿಸುವ ಒಂದು ವಿಶಿಷ್ಟ ಜೀವಿ. ಅದರ ನಗು, ಅದರ ಜೀವನ ಶೈಲಿ ಪ್ರತಿಯೊಂದು ಪ್ರಕೃತಿಯ ನಿಗೂಢತೆಯನ್ನು ಅನಾವರಣಗೊಳಿಸುತ್ತದೆ. ಈ ಸಾಕ್ಷ್ಯಚಿತ್ರ ನಿಮಗೆ ಇಷ್ಟವಾಯಿತೆಂದು ಭಾವಿಸುತ್ತೇವೆ. ಮುಂದಿನ ಬಾರಿ ಇನ್ನೊಂದು ಕುತೂಹಲಕಾರಿ ಪ್ರಾಣಿಯೊಂದಿಗೆ ನಿಮ್ಮನ್ನು ಭೇಟಿಯಾಗೋಣ. ಅಲ್ಲಿಯವರೆಗೆ ಪ್ರಕೃತಿಯನ್ನು ಪ್ರೀತಿಸಿ, ಸಂರಕ್ಷಿಸಿ. ಧನ್ಯವಾದಗಳು.